ನಮಸ್ಕಾರ, ಎಲ್ಲರೂ ಹೆಂಗಿದ್ದೀರಾ? ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ಇವತ್ತೇನಪ್ಪ ಬೆಳಗ್ಗೆನೆ ಈ ತರ ಕೂತಿದ್ದಾರೆ ಅಂತ ಅನ್ಕೊಂಡ್ರೆ ಸ್ವಲ್ಪ ಬೇಜಾರಾಯ್ತು. ಹಂಗಾಗಿ ಬೇಜಾರಾದಾಗ ರಿಯಾಕ್ಟ್ ಮಾಡಕ್ ಹೋಗ್ಬಾರ್ದು, ಏನು ಇದ್ ಮಾಡ್ಕೊಳಕ್ ಹೋಗ್ಬಾರ್ದು ಅಂತ ಅನ್ಬಿಟ್ಟು ಏನು ಮಾತಾಡೋದು ಇಲ್ಲ ನಾನು. ಸೈಲೆಂಟ್ ಆಗಿ ಒಂದ್ ಸ್ವಲ್ಪ ಹೊತ್ತು ಕೂತ್ಕೊಂಡು ಮ್ಯೂಸಿಕ್ ಕೇಳೋದ ಅಥವಾ ಏನಾದ್ರು. ಇವತ್ತು ಗೆಣಸನ್ನ ಬೇಯಿಸಿದ್ದೆ. ಫೈಬರ್ ಕಂಟೆಂಟ್ ತುಂಬಾನೇ ಇರುತ್ತೆ ಗೆಣಸಲ್ಲಿ, ಮಕ್ಳಿಗೆ ತುಂಬಾ ಒಳ್ಳೇದು ಅಂತ ಶಾರ್ಟ್ ಬ್ರೇಕ್ ಹಾಕೋಣ ಅಂತ ಬೇಯಿಸಿದ್ದೆ. ಹಂಗಾಗಿ ಅದನ್ನ ತಿಂತಾ ಕೂತಿದ್ದೀನಿ ಇಲ್ಲಿ. ಒಂದ್ ಎರಡು ಗೆಣಸನ್ನ ತಿನ್ಬಿಟ್ಟು ಆಮೇಲೆ ಬೇರೆ ಕೆಲ್ಸನ ಮಾಡೋಣ ಅಂತ. ಏನ್ ಬೇಜಾರಾಯ್ತು ಅಂತ ಅನ್ಬಿಟ್ಟು ಮುಂದೆ ಹೇಳ್ತೀನಿ. ಇವತ್ತು ಫ್ರೈಡ್ ರೈಸ್ ಮಾಡಿದ್ದೆ, ತುಂಬಾ ಇಷ್ಟಪಟ್ಟು ತಿಂದ್ರು ಮಕ್ಳು. ಇಷ್ಟಪಟ್ಟು 2 ಬಾಕ್ಸ್ಗೆ ಹಾಕ್ಸ್ಕೊಂಡು ಹೋದ್ರು. ಅಲ್ಲಿ ಶಾರ್ಟ್ ಬ್ರೇಕ್ ಅಲ್ಲೂ ಕೂಡ ಅದನ್ನೇ ತಿಂತೀವಿ ಅಂತ ಅನ್ಬಿಟ್ಟು ನಾನು ಗೆಣಸನ್ನ ಬೇಯಿಸಿದ್ದೆ. ಇವತ್ತು ಹೆಂಗೆ ಅಂತಂದ್ರೆ ಇದಕ್ಕೆ ಜಾಸ್ತಿ ನಾವು ಯಾವ ತರಕಾರಿ ಬೇಕಾದ್ರೂ ಹಾಕೋಬಹುದು. ಬೀನ್ಸ್ ಅಂತೂ ನಮ್ಮ ಏರಿಯಾದಲ್ಲಿ ಸಿಗ್ಲೇ ಇಲ್ಲ. ಹಂಗಾಗಿ ಇದ್ರಲ್ಲಿ ನಾನು ಎಲೆಕೋಸು ಮತ್ತೆ ಕ್ಯಾಪ್ಸಿಕಮ್ಮು, ಕ್ಯಾರೆಟು ಇಷ್ಟನ್ನು ಕೂಡ ಹಾಕೊಂಡಿದ್ದೀನಿ. ಯಾವುದೇ ರೀತಿ ಸಾಸು ಅದೇನೂ ಹಾಕಿ ಮಾಡಲ್ಲ ನಾನು. ಹಂಗಾಗಿ ಉದ್ದಕ್ಕೆ ಒಂದ್ ಸ್ವಲ್ಪ ಕ್ಯಾಪ್ಸಿಕಮ್ನ ಉದ್ದಕ್ಕೂ ಕಟ್ ಮಾಡ್ಕೊಂಡಿದ್ದೆ, ಸಣ್ಣ ಸಣ್ಣದಾಗೂ ಕಟ್ ಮಾಡಿ ಅದನ್ನ ಎಣ್ಣೆನಲ್ಲಿ ಹುರಿದು ಸ್ವಲ್ಪ ಸೋಂಪೆಲ್ಲ ಹಾಕಿ ಹುರ್ಕೊಳ್ಬೇಕಾಗತ್ತೆ. ಅವಾಗ ತುಂಬಾ ಟೇಸ್ಟಿಯಾಗಿ ಬರುತ್ತೆ. ಲಾಸ್ಟಲ್ಲಿ ಪ್ರೋಟೀನ್ಗೆ ಅಂತ ಅಂದ್ಬಿಟ್ಟು ನಾನು ಈ ತರ ಪನ್ನೀರ್ನ ಸ್ವಲ್ಪ ಫ್ರೈ ಮಾಡಿ ಹಾಕಿದ್ದೀನಿ. ತುಂಬಾ ಚೆನ್ನಾಗಿರುತ್ತೆ ಈ ತರ ಫ್ರೈ ಮಾಡಿ ಹಾಕೋದ್ರಿಂದ. ನಾವು ಮಿಕ್ಸ್ ಮಾಡ್ಬೇಕಾದ್ರೇನೆ ಈ ಪನ್ನೀರ್ನ ಹಾಕ್ಬಿಟ್ರೆ ಏನಾಗುತ್ತೆ, ಮಿಕ್ಸ್ ಮಾಡ್ಬೇಕಾದ್ರೆ ಕಟ್ ಆಗೋ ಚಾನ್ಸಸ್ ಇರುತ್ತೆ. ಹಂಗಾಗಿ ಎಲ್ಲ ಮಿಕ್ಸ್ ಆದ್ಮೇಲೆ ಮೇಲ್ಗಡೆಯಿಂದ ಈ ತರ ಹಾಕಿ ಒಂದ್ ಮಿಕ್ಸ್ ಕೊಟ್ಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ. ಈ ತರ ಫ್ರೈಡ್ ರೈಸ್ನ ನೀವು ಕೂಡ ಒಂದ್ಸಲಿ ಟ್ರೈ ಮಾಡಿ ನೋಡಿ. ನನ್ ಮಕ್ಳಿಗೆ ತುಂಬಾನೇ ಫೇವ್ರೇಟ್ ಆಯ್ತು ಅಂತ ಹೇಳ್ಬೋದು. ರಾತ್ರಿಗೂ ಕೂಡ ಇದನ್ನೇ ಮಾಡ್ಕೊಡಮ್ಮ ಅಂತ ಹೇಳ್ತಾ ಇದ್ರು, ಅಷ್ಟು ಚೆನ್ನಾಗಿರುತ್ತೆ. ಏನಾಯ್ತು ಬೇಜಾರು ಅಂತ ಅಂದ್ರೆ, ನಾನು ನಿನ್ನೆ ತುಳಸಿ ಪೂಜೆ ಆಗಿತ್ತಲ್ವಾ, ನೋಡಿ ಇಲ್ಲಿ ಏನಾಗಿದೆ ಅಂತ ಅನ್ಬಿಟ್ಟು ತುಳಸಿ ಪೂಜೆ ಆಗಿತ್ತು, ರಂಗೋಲಿ ಎಲ್ಲ ಚೆನ್ನಾಗ್ ಕಾಣಿಸ್ತಾ ಇತ್ತಲ್ವಾ ಅಂತ ಅನ್ಬಿಟ್ಟು ನಾನು ಇವತ್ತೇನ್ ರಂಗೋಲಿ ಹಾಕೋದ್ ಬೇಡ ಅಂತ ಅನ್ಬಿಟ್ಟು ಮೇಲ್ಗಡೆ ಹೋಗ್ಬಿಟ್ಟು ಇದನ್ನೆಲ್ಲ ಏನು ವಾಶ್ ಮಾಡ್ಬಿಟ್ಟು ಬಟ್ಟೆನ ಸ್ವಲ್ಪ ವಾಷಿಂಗ್ ಮಿಷಿನ್ಗೆ ಹಾಕೋದಿತ್ತು, ಅದನ್ನ ಹಾಕ್ಬಿಟ್ಟು ಬಂದೆ. ಬಟ್ಟೆ ಎಲ್ಲ ತ್ಯಾವಾಗಿತ್ತು ಅಂತ ಸ್ನಾನ ಮಾಡ್ಕೊಂಡು ಈಚೆಗಡೆ ಬಂದ್ರೆ ಬೆಳಗ್ಗೆನೆ ಇವತ್ತು ಕಾರ್ತಿಕ್ ಸೋಮವಾರ ಅಲ್ವಾ, ಹಂಗಾಗಿ ಧ್ರುವನ್ಗೆ ಹೇಳ್ದೆ ಪೂಜೆ ಮಾಡಪ್ಪ ಇವತ್ತು, ಸ್ವಲ್ಪ ಮೇಲ್ಗಡೆ ಎಲ್ಲ ವಾಶ್ ಮಾಡೋದಿದೆ, ಅಂದ್ರೆ ನೆಲ ಎಲ್ಲಾನು ಸ್ವಲ್ಪ ಕ್ಲೀನ್ ಮಾಡೋದಿದೆ, ಡಾಗಿದು ತುಂಬಾ ಕೂದಲು ಉದುರ್ತಾ ಇದೆಯಲ್ಲ, ಹಂಗಾಗಿ ಸ್ವಲ್ಪ ಕ್ಲೀನ್ ಮಾಡ್ಬಿಡೋಣ ಅಂತ ಅನ್ಬಿಟ್ಟು ಎಲ್ಲಾನು ಕ್ಲೀನ್ ಮಾಡಿ ಬಂದೆ. ನೋಡಿದ್ರೆ ಈಚೆಗಡೆ ಬಂದು ಗಲೀಜ್ ಮಾಡ್ಬಿಟ್ಟಿದ್ದಾಳೆ ಕರ್ಲು. ಮಕ್ಳೇನ್ ಮಾಡ್ತಾರೆ, ಈ ತರ ಅವಳನ್ನ ಸ್ವಲ್ಪ ಓಡಾಡಕ್ಕೆ ಅಂತ ಬಿಡ್ತಾರೆ. ಗೇಟ್ ಓಪನ್ ಆಗಿರ್ಲಿಲ್ಲ ಇವತ್ತು ಕೆಳಗಡೆ ಹೋಗೋದಿಕ್ಕೆ, ಮನೆ ಬಾಗ್ಲಲ್ಲಿ ಗಲೀಜ್ ಮಾಡ್ಬಿಟ್ಟಿದ್ದಾಳೆ. ಅದನ್ನ ನೋಡ್ಬಿಟ್ಟು ಸ್ವಲ್ಪ ಬೇಜಾರಾಯ್ತು. ಇನ್ನೇನ್ ಮಾಡ್ತೀರಾ, ಇನ್ನು ಡಾಗಿನ ಸಾಕಿದ್ರೆ ಒಂಥರ ಖುಷಿ ಆಗುತ್ತೆ ಪ್ರಾಣಿಗಳಿದ್ರೆ, ಆದ್ರೆ ಮೇಂಟೈನ್ ಮಾಡೋದು ಅಷ್ಟೇ ಒಂದ್ಸಲಿ ಸ್ಟ್ರೆಸ್ ಆಗ್ಬಿಡುತ್ತೆ ಅಂತ ಹೇಳ್ಬೋದು. ಹಂಗಾಗಿ ಅದ್ ನೋಡಿದ ತಕ್ಷಣನೇ ಬೇಜಾರಾಯ್ತು. ಅದಕ್ಕೆ ಸ್ವಲ್ಪ ಹೊತ್ತು ಕುತ್ಕೊಂಡು ಗೆಣಸ್ ತಿಂತಾ ಇದ್ದೆ, ಇಷ್ಟೇನೆ, ಇನ್ಯಾವ್ದು ಬೇಜಾರಿಲ್ಲ. ಇದೇ ನನ್ಗೆ ಬೇಜಾರಾಗಿದ್ದು. ಮನೆ ಮುಂದೆಗಡೆ ಈ ತರ ಆಗ್ಬಿಟ್ರೆ ನಂಗೊಂದ್ ಸ್ವಲ್ಪ ಹಂಗೆ ಬೇಜಾರಾಗ್ಬಿಡುತ್ತೆ. ಹಂಗಂತ ರಿಯಾಕ್ಟು ಮಾಡಿಲ್ಲ ನಾನು, ಸುಮ್ನೆ ಹೋಗಿ ಒಂದ್ 2 ನಿಮಿಷ ಕುತ್ಕೊಂಡಿದ್ದೆ. ಈ ತರ ಇವಾಗ ಸ್ವಲ್ಪ ಸ್ಮೆಲ್ ಎಲ್ಲ ಬರುತ್ತಲ್ವಾ ಅಂತ ಅನ್ಬಿಟ್ಟು ಸ್ವಲ್ಪ ಇದನ್ನ ಹಾಕ್ಬಿಟ್ಟು ಎಲ್ಲಾನು ಕೂಡ ವಾಶ್ ಮಾಡ್ಕೊಳ್ತಾ ಇದ್ದೀನಿ. ಇವತ್ತೇನು ವಾಶ್ ಮಾಡೋ ಇದಿರ್ಲಿಲ್ಲ ನನ್ಗೆ, ಅದನ್ನೇನು ತೊಳಿಬೇಕು ಅಂತ ಅನ್ಸಿರ್ಲಿಲ್ಲ. ಯಾಕೆಂದ್ರೆ ರಂಗೋಲಿ ಚೆನ್ನಾಗಿತ್ತು, ಎಲ್ಲ ಚೆನ್ನಾಗಿತ್ತಲ್ವಾ. ಆದ್ರೆ ಇವಳು ಈ ತರ ಮಾಡಿದ್ಲು. ಒಂದೊಂದ್ಸಲಿ ಅನ್ಸುತ್ತೆ ಏಂತಕ್ಕೆ ಈ ತರ ಮಾಡ್ತಾಳೆ ಇವಳು ಅಂತ ಅನ್ಸುತ್ತೆ. ಆದ್ರೆ ಡಾಗಿ ಒಂದು ತುತ್ತು ಊಟ ಹಾಕಿದ್ರೆ ಅದ್ ಎಷ್ಟು ನಿಯತ್ತಾಗಿರುತ್ತೆ ಅಂದ್ರೆ, ಅದು ಕಪ್ಪಗಿರೋದ್ರಿಂದ ನಮ್ಮ ಮನೆಗೆ ಆಗೋ ದೃಷ್ಟಿ ಎಲ್ಲಾನು ಕೂಡ ಅದ್ರ ಮೂಲಕ ಹೋಗುತ್ತೆ ಅಂತ ಬಂದವರೆಲ್ಲ ಹೇಳ್ತಾ ಇರ್ತಾರೆ. ಅವಳು ನೋಡಿದ್ರೆ ಎಲ್ಲ ಹೆದರ್ಕೋತಾರೆ, ಅಷ್ಟು ಭಯ ಅಂದ್ರೆ ಕಪ್ಪಗಿರ್ದ ಇದ್ದಾಳಲ್ಲ, ಹಂಗಾಗಿ ಭಯ ಅವಳು ಕಂಡ್ರೆ. ಆದ್ರೆ ತುಂಬಾ ಕ್ಯೂಟ್ ಅವಳು. ಒಂದೊಂದ್ಸಲಿ ಈ ತರ ನನ್ಗೆ ತೊಂದ್ರೆನೂ ಕೊಡ್ತಾಳೆ. ಏನು ಮಾಡಕ್ಕಾಗಲ್ಲ, ಡಾಗಿ ಸಾಕೋದು ಒಂಥರ ಆದ್ರೆ ಅದನ್ನ ಮೇಂಟೈನ್ ಮಾಡೋದು ಇನ್ನ ಒಂದು ಇದು ಅಂತ ಹೇಳ್ಬೋದು. ಒಂದು ಇಂಜೆಕ್ಷನ್, ಒಂದು ಅವಳಿಗೇನಾದ್ರೂ ಒಂದ್ಸಲಿ ಹಾಸ್ಪಿಟಲ್ಗೆಲ್ಲ ಕರ್ಕೊಂಡ್ ಹೋಯ್ತು ಅಂತಂದ್ರೆ ತುಂಬಾನೇ ಎಕ್ಸ್ಪೆನ್ಸಿವ್ ಅವಳು. ಇವಾಗ ಪೂಜೆ ಎಲ್ಲ ಆಗಿತ್ತಲ್ವಾ, ಧ್ರುವನೇ ಇವತ್ತು ಪೂಜೆ ಮಾಡಿದ್ದ. ಇವತ್ತು ಕಿಚನ್ ನಾನು ಕ್ಲೀನ್ ಮಾಡ್ಕೊಂಡಿರ್ಲಿಲ್ಲ. ಫ್ರೈಡ್ ರೈಸ್ ಎಲ್ಲ ಆದ್ಮೇಲೆ, ಗೆಣಸೆಲ್ಲ ಬೇಯಿಸಿದ್ದೆಲ್ಲ ಆದ್ಮೇಲೆ ನಾನು ಮೇಲ್ಗಡೆ ಹೋಗಿ ಕ್ಲೀನ್ ಮಾಡೋಣ ಅಂತ ಅನ್ಬಿಟ್ಟು ಹೋಗಿದ್ದೆ. ಇವಾಗ ಸರಿ ಅಂತ ಅನ್ಬಿಟ್ಟು ಈ ತರ ಎಲ್ಲಾನು ಕೂಡ ಕ್ಲೀನ್ ಮಾಡಿ ಎತ್ತಿಟ್ಕೊಳ್ತಾ ಇದ್ದೀನಿ. ಇವಾಗ ಒಂದ್ ಕಡೆಯಿಂದ ಎಲ್ಲೆಲ್ಲಿ ಏನೇನ ತೆಗ್ದಿದೆ ಅದನ್ನೆಲ್ಲ ಕೂಡ ಅದ್ರ ಪ್ಲೇಸ್ಗೆ ಸೇರಿಸಿ, ಸ್ವಲ್ಪ ಪಾತ್ರೆ ತೊಳೆದಿದೆ ಅದನ್ನೆಲ್ಲಾನು ಕೂಡ ತೊಳ್ಕೊಂಡು, ನಂತರ ಸ್ವಲ್ಪ ತರಕಾರಿನೂ ತರೋದಿದೆ, ಹಂಗಾಗಿ ಆ ಕೆಲಸ ಇದೆ. ಇವತ್ತೇನು ಮಧ್ಯಾಹ್ನದ್ದು ಅಡ್ಗೆದು ಯಾವುದೇ ಇದಿಲ್ಲ, ಯಾಕೆಂದ್ರೆ ಇರೋದನ್ನೇ ಅಡ್ಜಸ್ಟ್ ಮಾಡ್ಕೊಂಡು ಊಟ ಮಾಡೋಣ ಅಜ್ಜಿ ನಾನು ಅಂತ ಅನ್ಕೊಂಡಿದೀವಿ. ಬಸ್ಸಿಯ ಕೂಡ ಊರ್ಗ್ ಹೋಗಿದ್ದಾನೆ, ಹಂಗಾಗಿ ಸ್ವಲ್ಪ ಮಧ್ಯಾಹ್ನದ ಇಲ್ಲ ಅಂತಂದ್ರೆ ಮಕ್ಳು ಬರೋ ಟೈಮ್ಗೆ ಏನಾದ್ರು ಚೆನ್ನಾಗಿರೋದ್ ಮಾಡೋಣ ಅಂತ ಅನ್ಕೊಂತಾ ಇದ್ದೀನಿ. ತರಕಾರಿ ತರ್ಬೇಕು, ತರಕಾರಿ ಅಂತೂ ಏನು ಇಲ್ಲ, ಹಣ್ಣೆಲ್ಲ ತಂದಿದ್ದೆ ನಾನು. ಕೆಲವೊಂದು ಟಿಪ್ಸ್ಗಳನ್ನ ನಾನಿಲ್ಲಿ ಶೇರ್ ಮಾಡ್ತೀನಿ, ನಾನ್ ಯಾವ ತರ ಮನಿ ಸೇವಿಂಗ್ಸ್ ನ ಮಾಡ್ತೀನಿ ಅಂತ ಅನ್ಬಿಟ್ಟು. ನಾನೇನ್ ಎಕ್ಸ್ಪರ್ಟ್ ಅಲ್ಲ, ಹಂಗಂತ ಅನ್ಬಿಟ್ಟು ನಿಮ್ಗೆ ಹೇಳೋಷ್ಟು ದೊಡ್ಡೋಳು ಅಲ್ಲ ನಾನು. ನನ್ಗೇನ್ ಗೊತ್ತು, ನಾನ್ ಯಾವ ತರ ಇದ್ ಮಾಡ್ತೀನಿ ಅದನ್ನ ನಿಮ್ ಜೊತೆ ನಾನು ಶೇರ್ ಮಾಡ್ಕೊಳ್ತೀನಿ. ಕೆಲವೊಂದ್ ಹೆಣ್ಮಕ್ಳಿಗೆ ಇದು ಯೂಸ್ ಆಗ್ಬೋದು ಅಂತ. ಫಸ್ಟು ನಮ್ಮ ಮೈಂಡ್ ಸೆಟ್ ಅಲ್ಲಿ ನಾವು ಶ್ರೀಮಂತರಾಗಿರ್ಬೇಕಾ ಹೊರ್ತು ಬೇರೆಯವ್ರಿಗೆ ತೋರ್ಸೋದಕ್ಕೆ ಅಥವಾ ಬೇರೆಯವ್ರಿಗೆ ಮೆಚ್ಸೋದಕ್ಕೆ ನಾವು ಶ್ರೀಮಂತರಾಗೋದಕ್ಕೆ ಹೋಗ್ಬಾರ್ದು. ನಮ್ಗೆ ಏನ್ ಬೇಕು, ಏನ್ ಇವಾಗ ಒಂದ್ ಮಾಲ್ಗೆ ಹೋಗ್ತೀವಿ ಅಂದ್ರೆ ಅಲ್ಲಿ ನೋಡೋದೆಲ್ಲ ನಮ್ಗೆ ಇಷ್ಟ ಆಗುತ್ತೆ ಅಲ್ವಾ? ಹೆಣ್ಮಕ್ಳಾಗ್ಲಿ ಗಂಡ್ಮಕ್ಳಾಗ್ಲಿ ಎಲ್ಲ ಇಷ್ಟ ಆಗುತ್ತೆ. ನಮ್ಮನೆಗ್ ಏನ್ ಬೇಕು ಅಂತ ನಮಗ್ ಮಾತ್ರ ಗೊತ್ತಿರುತ್ತೆ, ಅದನ್ ಮಾತ್ರ ತಗೊಳ್ಬೇಕಾಗತ್ತೆ. ಬೇಡದಿರೋದೆಲ್ಲ ತಂದು ಮನೆಗ್ ತುಂಬ್ಕೊಳ್ಳೋದು, ಆಮೇಲೆ ಅದ್ ಬೇಡ ಅಂತ ಅನ್ಬಿಟ್ಟು ಇನ್ನೊಬ್ರು ಕೊಡೋದು ಅಥವಾ ಬಿಸಾಕೋದು, ಇದು ಯಾವ್ದನ್ನು ನಾವು ಮಾಡ್ಬಾರ್ದು. ಮೊನ್ನೆ ನಾನು ಚಿಕ್ಕಪೇಟೆಗೆ ಹೋಗಿದ್ದೆ, ಅಲ್ಲಿ ಒಂದ್ ಎರಡು ಡ್ರೆಸ್ ತುಂಬಾನೇ ಇಷ್ಟ ಆಯ್ತು. ತುಂಬಾನೇ ಇಷ್ಟ ಆಯ್ತು ಅಂತಂದ್ರೆ ನಾನು ಅವಾಗ ಮಾತ್ರ ಅದಕ್ಕೆ ಇನ್ವೆಸ್ಟ್ ಮಾಡ್ತೀನಿ. ಇಲ್ಲ ಇಲ್ಲೇ ನಿಯರ್ ಅಲ್ಲಿ ಏನಾದ್ರೂ ಇಷ್ಟ ಆಯ್ತು ಅಥವಾ ರೇಟ್ ಅವರು ನನ್ಗೆ ಬಾರ್ಗೇನ್ ಮಾಡಿದಾಗ ಕೊಟ್ಟಿಲ್ಲ ಅಂತಂದ್ರೆ ನಾನು ಬಿಟ್ಬಿಟ್ಟು ಬಂದ್ಬಿಡ್ತೀನಿ. ನಾನು ಏನು ತಲೆ ಕೆಡ್ಸ್ಕೊಳಕ್ ಹೋಗಲ್ಲ. ಯಾಕೆಂದ್ರೆ ಹತ್ರನೇ ಇರೋದ್ರಿಂದ ನನ್ಗೆ ಏನಾದ್ರೂ ಇಲ್ಲ ಅದು ವರ್ತ್ ಅಂತ ಅನ್ನಿಸ್ತು ಅಂದ್ರೆ ಇನ್ನೊಂದ್ಸಲಿ ಹೋಗಿ ತರ್ಬೋದು. ಅಥವಾ ನಾವು ಚಿಕ್ಕಪೇಟೆಗೆ ಹೋದಾಗ ಅಲ್ಲಿಗೆ ಮತ್ತೆ ನಾವು ಇನ್ನೊಂದ್ಸಲಿ ಹೋಗೋದಕ್ಕೆ ಆಗೋದಿಲ್ಲ ಅಲ್ವಾ? 50 ರೂಪಾಯಿ ಹೆಚ್ಚು ಕಮ್ಮಿಗೆ ನಾವು ತಗೊಂಡ್ಬಿಡ್ಬೇಕಾಗತ್ತೆ. ನಮಗ್ ಬೇಕೇ ಬೇಕು ಅನ್ನಂಗಿದ್ರೆ ಮಾತ್ರ ಅದಕ್ಕೆ ಇನ್ವೆಸ್ಟ್ ಮಾಡಿ ತಗೋಬೇಕಾಗತ್ತೆ. ಇಲ್ಲ ಅಂತಂದ್ರೆ ಏನ್ ಪರವಾಗಿಲ್ಲ ಅಂತಂದ್ರೆ ಹಂಗೇನೆ ನಾವು it's okay ಅಂತ ಬರ್ಬೇಕಾಗತ್ತೆ. ನನಗೆ ತುಂಬಾ ಇಷ್ಟ ಆಯ್ತು ಅಂತ ಅನ್ಬಿಟ್ಟು ಮಾತ್ರ ಅವೆರಡಕ್ಕೆ ನಾನು ಇನ್ವೆಸ್ಟ್ ಮಾಡಿ ತಗೊಂಡ್ ಬಂದೆ. ಈ ತರ ನನ್ನ ಮೈಂಡ್ ಸೆಟ್ಟು. ತುಂಬಾ ದೂರ ಹೋದಾಗ ಅದಕ್ಕೆ 50 ರೂಪಾಯಿ, ಇವಾಗ ನಾವು ಅದನ್ನ ಚಿಕ್ಕಪೇಟೆಗೆ ಹೋಗ್ತೀವಿ ಅಂತಂದ್ರೆ ಎಷ್ಟು ನಮ್ಗೆ ಟೈಮು ವೇಸ್ಟ್ ಆಗುತ್ತೆ, ಮತ್ತೆ ದುಡ್ಡು ಮತ್ತೆ ವೇಸ್ಟ್ ಆಗುತ್ತಲ್ವಾ. ಮತ್ತೆ ಹೋಗಿ ತರ್ತೀವಿ ಅಂದಾಗ ಅದ್ ಸಿಗಲ್ಲ, ಮತ್ತೆ ಆ ಪ್ಯಾಟರ್ನ್ ಸಿಗಲ್ಲ ಅಂತ ಅನ್ಸಿದ್ರೆ ಮಾತ್ರ ನಾನು ಅದಕ್ಕೆ ಇನ್ವೆಸ್ಟ್ ಮಾಡೋದಕ್ಕೆ ಇಷ್ಟಪಡ್ತೀನಿ. ಇನ್ನು ನಾವು ಎಮರ್ಜೆನ್ಸಿ ಫಂಡ್ ಅಂತ ನಾವು ಹೆಣ್ಮಕ್ಳು ಸೇವ್ ಮಾಡ್ಲೇಬೇಕಾಗತ್ತೆ. ಅದು ನೀವು 100 ರೂಪಾಯಿ ಮಾಡ್ತೀರಾ, 1000 ರೂಪಾಯಿ ಮಾಡ್ತೀರಾ, ಅದು ಮ್ಯಾಟ್ರ್ ಆಗಲ್ಲ. ಆದ್ರೆ ಎಮರ್ಜೆನ್ಸಿ ಅಂತ ಬಂದಾಗ ನಮ್ಗೆ ಬೇಕೇ ಬೇಕಾಗಿರತ್ತೆ. ಯಾವಾಗ್ಲೂ ಎಲ್ಲಾರ್ನು ಕೇಳೋದಕ್ಕಾಗೋದಿಲ್ಲ ಅಲ್ವಾ? ಹಂಗಾಗಿ ಮಕ್ಳೇ ಒಂದೊಂದ್ ದಿನ ಕೇಳ್ಬಿಡ್ತಾರೆ, ಅಮ್ಮ ಅಮೌಂಟ್ ಕೊಡು ಅದಕ್ಕೆ ಇದಕ್ಕೆ ಅಂತ ಅನ್ಬಿಟ್ಟು. ಅವಾಗ ನಾವ್ ಎಲ್ಲದಕ್ಕೂ ಮನೆಯವ್ರನ್ನೇ ಕೇಳೋದಕ್ಕಾಗೋದಿಲ್ಲ. ಹಂಗಾಗಿ ಮನೆಯವ್ರು ಏನ್ ಕೊಟ್ಟಿರ್ತಾರೆ ಅದ್ರಲ್ಲೇ ನಾನು ಇಷ್ಟ್ ಖರ್ಚು. ನಾನು ಕೆಲವೊಂದ್ರಲ್ಲಿ ಏನ್ ಗೊತ್ತಾ, ಹಣ್ಣು ತರಕಾರಿ ಕೆಲವೊಂದು ಕ್ಲೀನಿಂಗ್ ಪ್ರಾಡಕ್ಟು ಇದ್ರಲ್ಲೆಲ್ಲ ನಾನು ಸೇವಿಂಗ್ಸ್ನ ಜಾಸ್ತಿ ಉಳ್ಸೋದಕ್ಕೆ ಹೋಗೋದಿಲ್ಲ. ಯಾಕೆ ಅಂತ ಹೇಳ್ತೀನಿ. ಎಕ್ಸಾಂಪಲ್ಲು, ಒಂದು ವಾಷಿಂಗ್ ಮಿಷಿನ್ ನಾವು ಯಾವಾಗ್ಲೂ ಅದನ್ನ ಮೇಂಟೈನ್ ಮಾಡೋಕ್ಕೆ ಕೆಲವೊಂದು ಪ್ರಾಡಕ್ಟ್ಗಳನ್ನ ಬಳಸಲೇಬೇಕಾಗತ್ತೆ. ಈ ತಿಂಗಳು ಬೇಡ ಮೇಂಟೈನ್ ಮಾಡೋದು, ನೆಕ್ಸ್ಟ್ ತಿಂಗಳು ನಾವು ತರೋಣ ಅಂತ ಅಂದ್ರೆ ನೆಕ್ಸ್ಟ್ ತಿಂಗಳು ಏನಾದ್ರು ರಿಪೇರಿ ಬಂತು ಅಂದ್ರೆ 500 ರೂಪಾಯಿ ಖರ್ಚಾಗೋ ಹತ್ರ 5,000 ರೂಪಾಯಿ ಒಂದ್ಸಲಿ ರಿಪೇರಿಗೆ ಆಗುತ್ತಲ್ವಾ? ಅದ್ರ ಬದಲು 500 ರೂಪಾಯಿ ಖರ್ಚು ಮಾಡೋದು ಒಳ್ಳೇದು ಅಂತ ನನಗನ್ಸುತ್ತೆ. ಹಂಗಾಗಿ ಕ್ಲೀನಿಂಗ್ ಪ್ರಾಡಕ್ಟ್ ಆಗ್ಬೋದು, ಮೇಂಟೆನೆನ್ಸ್ದು ಏನೇನ್ ನಾವು ಯೂಸ್ ಮಾಡ್ತೀವಿ ನೋಡಿ, ಅದೆಲ್ಲದಕ್ಕೂ ಕೂಡ ನಾವು ಜಾಸ್ತಿ ಅದ್ರಲ್ಲಿ ಉಳ್ಸೋಣ ಇದ್ರಲ್ಲಿ ಉಳ್ಸೋಣ ಈ ತರ ಮಾಡೋದಕ್ಕೆ ಹೋಗ್ಬಾರ್ದು. ಕೆಲವೊಂದು ಮೇಂಟೆನೆನ್ಸ್ ಮಾಡ್ಲೇಬೇಕಾಗುತ್ತೆ. ತಗೊಂಡ್ಮೇಲೆ ಮೇಂಟೈನ್ ಮಾಡೋದು ತುಂಬಾನೇ ಇಂಪಾರ್ಟೆಂಟ್ ಅಂತ ನನಗನ್ಸುತ್ತೆ. ಆಮೇಲೆ ಮಕ್ಳಿಗೆ ಹಣ್ಣು, ತರಕಾರಿ, ಸೊಪ್ಪು ಅಥವಾ ಇದೆಲ್ಲ ತರೋದ್ರಲ್ಲಿ ಕಂಜೂಸ್ತನನ ಮಾಡಬಾರ್ದು. ಯಾಕೆಂದ್ರೆ ಒಂದ್ಸಲಿ ಹಾಸ್ಪಿಟಲ್ಗೆ ಹೋದ್ರೆ ನಿಮ್ಗೆ ಗೊತ್ತು ಎಷ್ಟಾಗುತ್ತೆ ಅಂತ ಅನ್ಬಿಟ್ಟು. ನಾವು 200 ರೂಪಾಯಿ 300 ರೂಪಾಯಿ ಗಂಟು ತಂದ್ಬಿಟ್ರೆ ಅದು ಸೇವಿಂಗ್ಸ್ ಅಂತ ಅಂದ್ಬಿಟ್ಟು ಉಳ್ಸಕ್ ಹೋದ್ರೆ ಇನ್ನ ಡಬಲ್ ಖರ್ಚಾಗಿರುತ್ತೆ. ಹಂಗಾಗಿ ಚಿಕ್ಕದ್ರಿಂದಾನೇ ಮಕ್ಕಳಿಗೆ ಸ್ವಲ್ಪ ನ್ಯೂಟ್ರಿಷನ್ ಇರುವಂತ ಫುಡ್ಗಳನ್ನ ಕೊಡೋದ್ರ ಬಗ್ಗೆ ನಾವು ಗಮನನ ಹರಿಸ್ಬೇಕು. ಅವ್ರಿಗೆ ಏನ್ ಗೊತ್ತು, ನಾವ್ ಏನ್ ಕೊಡ್ತೀವೋ ಅದನ್ನ ತಿಂತವೆ ಮಕ್ಳು. ಹಂಗಾಗಿ ಅದ್ರ ಬಗ್ಗೆ ನಾನ್ ಜಾಸ್ತಿ ಗಮನನ ಕೊಡ್ತೀನಿ. ಅದ್ರಲ್ಲಿ ನಾನು ಯಾವುದೇ ರೀತಿ ಕಂಜೂಸ್ತನನ ನಾನು ಯಾವತ್ತೂ ಮಾಡಿಲ್ಲ. ನೀವು ನೋಡ್ತಾ ಇದ್ರ ನನ್ನ ವ್ಲಾಗ್ನ, ನಾನ್ ತರಕಾರಿ ತರೋದು, ಹಣ್ಣು ತರೋದು ಅದೆಲ್ಲಾನು ಕೂಡ ನಾನು ಸ್ವಲ್ಪ ಜಾಸ್ತಿನೇ ತರ್ತೀನಿ, ಅದನ್ನೇ ಜಾಸ್ತಿನೇ ಕೊಡ್ತೀನಿ. ಸೌತೆಕಾಯಿ ಆಗ್ಲಿ ಇದೆಲ್ಲಾನು ಕೂಡ ನಾನು ಯಾವಾಗ್ಲೂ ಮನೇಲಿ ಇಟ್ಟೇ ಇಟ್ಟಿರ್ತೀನಿ. ಅದ್ರ ಬದಲು ಬೇಕರಿ ಐಟಮ್ಸು ಇವೆಲ್ಲ ನಾನು ಯಾವತ್ತೂ ತರೋದು ಇಲ್ಲ, ನನ್ಗೆ ಇಷ್ಟನೂ ಆಗಲ್ಲ ಅದು, ನಾನು ತಿನ್ನಲ್ಲ, ಮಕ್ಳಿಗೂ ಕೊಡಲ್ಲ. ಆ ತರ ಕೆಲವೊಂದು ಇದನ್ನ ಫಾಲೋ ಮಾಡ್ತೀನಿ. ಹಂಗಂತ ಅನ್ಬಿಟ್ಟು ಪಿಜ್ಜಾ ತಿನ್ನಲ್ವಾ ನಿಮ್ ಮಕ್ಳು ಅಂದ್ರೆ ಖಂಡಿತವಾಗ್ಲೂ ತಿಂತಾರೆ, ಯಾವಾಗ್ಲೂ ನಾವ್ ಅದನ್ನ ಕಂಟ್ರೋಲ್ ಮಾಡಕ್ ಆಗಲ್ಲ. ಕೆಲವೊಂದು ಇದ್ರಲ್ಲಿ ತರ್ಸ್ಕೊಂಡು ತಿಂದಿದ್ದುಂಟು. ನಾನು ಕೂಡ ಕೆಲವೊಂದು ರೆಸಿಪಿಗಳನ್ನ ಮನೇಲೇನೆ ಮೈದಾ ಅಥವಾ ಚಿರೋಟಿ ರವೆ ಇದೆಲ್ಲ ಹಾಕಿ ಮಾಡ್ಲೇಬೇಕಾಗತ್ತೆ. ಕೆಲವೊಂದು ಒಬ್ಬಟ್ಟಿಗೆ ಕಣ್ಕನ ನಾವು ಮೈದಾದಲ್ಲೇ ಕಲ್ಸ್ಬೇಕಾಗತ್ತೆ. ಯಾವಾಗ್ಲೂ ನಾವು ಆಗದೇ ಇಲ್ಲ, ಮಾಡೋದೇ ಇಲ್ಲ, ಮುಟ್ಟೋದೇ ಇಲ್ಲ ಅದೆಲ್ಲ ಹೇಳೋದಕ್ಕಾಗೋದಿಲ್ಲ. ಕೆಲವೊಂದು ಹಬ್ಬಗಳಲ್ಲಿ ನಾವು ಮಾಡ್ಲೇಬೇಕಾಗತ್ತೆ. ಹಂಗಂತ ಅನ್ಬಿಟ್ಟು ರೆಗ್ಯುಲರ್ ಆಗಿ ಬಳಸಲ್ಲ ಅಷ್ಟೇ ನಾನು. ಮೈದಾ ಇದ್ಯಾವ್ದನ್ನು, ಆಲೂಗೆಡ್ಡೆನೇ ಆಗ್ಲಿ ಮೈದಾನೇ ಆಗ್ಲಿ ಇದ್ಯಾವ್ದನ್ನು ನಾನು ರೆಗ್ಯುಲರ್ ಆಗಿ ಬಳಸಲ್ಲ. ಬೇಕರಿ ಐಟಮ್ಸನ್ನು ಕೂಡ ಅದ್ರಲ್ಲಿ ಡಾಲ್ಡಾ ಅದು ಇದು ಏನೇನೋ ಮಿಕ್ಸ್ ಆಗಿರುತ್ತೆ, ನಮ್ಗೆ ಗೊತ್ತಿಲ್ಲ ಅಲ್ವಾ? ಹಂಗಾಗಿ ಆದಷ್ಟು ಮನೇಲೇ ಮಾಡ್ಕೊಡಕ್ಕೆ ಟ್ರೈ ಮಾಡ್ತೀನಿ. ಇದ್ರಲ್ಲೂ ಕೂಡ ನಾವು ತುಂಬಾನೇ ಸೇವಿಂಗ್ಸ್ ಮಾಡ್ಬೋದು. ಅದ್ರಲ್ಲಿ 200 ರೂಪಾಯಿ ಇದ್ರೆ ಮನೇಲಿ ಮಾಡಿದ್ರೆ 100 ರೂಪಾಯಿ ಆಗುತ್ತೆ. ನಮ್ಮ ಎಫರ್ಟು 100 ರುಪೀಸ್ ಇರುತ್ತೆ ಅಂತ ನಾನು ಆ ತರ ಲೆಕ್ಕ ಹಾಕೊಳ್ತೀನಿ. ಇನ್ನು ಕೆಲವೊಂದು ಏನ್ ಬೇಕು ಏನ್ ಬೇಡ ಅಂತ ಅನ್ಬಿಟ್ಟು ನಮಗ್ ಮಾತ್ರ ಗೊತ್ತಿರುತ್ತೆ ಅಂದೆ ಅಲ್ವಾ? ಇವಾಗ ನೋಡಿದ ತಕ್ಷಣ ಎಲ್ಲ ಇಷ್ಟ ಆಗುತ್ತೆ. ಈ ತಿಂಗ್ಳು ಇದನ್ನ ತಗೋಬೇಕು ಅಂತ ನೀವು ಡಿಸೈಡ್ ಮಾಡಿದ್ರೆ ನೆಕ್ಸ್ಟ್ ಮಂತ್ ಇನ್ನೊಂದ್ ತಗೋಬಹುದು. ಒಂದೇ ಸಲಿಗೆ ಎಲ್ಲಾನು ತಗೋಬೇಕು ಅಂತ ಇಲ್ವಲ್ಲ. ಹಂಗಾಗಿ ನಮ್ಮ ಮೈಂಡ್ ಕಂಟ್ರೋಲ್ನ ನಾವು ಮಾಡ್ಕೋಬೇಕಾಗತ್ತೆ. ನಮ್ಗೆ ಏನ್ ಬೇಕು, ಇವಾಗ ನಾವ್ ಏನ್ ತರೋದಕ್ ಹೋಗ್ತಾ ಇದೀವಿ ಅಷ್ಟ್ ಮಾತ್ರ ತಗೊಂಡು ಎಲ್ಲಾನು ನೋಡ್ಬೇಕು. ಆದ್ರೆ ಏನ್ ಬೇಕು ಅನ್ನೋದನ್ನ ನೋಡ್ಕೊಂಡು ತಗೊಂಡ್ ಬರೋದು ಒಳ್ಳೇದು ಅಂತ ನನಗನ್ಸುತ್ತೆ. ಇವಾಗಂತೂ ಕ್ರೆಡಿಟ್ ಕಾರ್ಡು ಎಲ್ಲರ ಹತ್ರನೂ ಇರುತ್ತೆ. ಆದ್ರೆ ಹೆಂಗ್ ಬಳಸ್ಬೇಕು ಹೆಂಗೆ ಅಂತ ಅನ್ಬಿಟ್ಟು ಕೆಲವ್ರಿಗೆ ಗೊತ್ತಿರಲ್ಲ, ಕೆಲವ್ರಿಗೆ ಗೊತ್ತಿರುತ್ತೆ. ಇವಾಗ ಇದೆಯಲ್ಲ ಬಳಸ್ಕೊಳ್ಳೋಣ, ನೆಕ್ಸ್ಟ್ ಅದನ್ನ ಪೇ ಮಾಡ್ಕೊಂಡ್ರೆ ಆಯ್ತು ಅಂತ ಅನ್ಬಿಟ್ಟು ನಮ್ಮ ಮೈಂಡ್ ಸೆಟ್ ಇರುತ್ತೆ. ಅದನ್ನ ಫಸ್ಟ್ ಚೇಂಜ್ ಮಾಡ್ಕೋಬೇಕು. ಕ್ರೆಡಿಟ್ ಕಾರ್ಡು ಸರಿಯಾದ ಟೈಮ್ಗೆ ಕಟ್ತೀವಿ ಅಂತ ಅನ್ಕೋತೀವಿ, ಆ ಟೈಮ್ಗೆ ಆಗಿಲ್ಲ ಅಂತಂದ್ರೆ ಅದು ಡಬಲ್ ಆಗಿ ಇಂಟ್ರೆಸ್ಟ್ ಅದು ಇದು ಎಲ್ಲಾನು ಕೂಡ ಸೇರ್ಕೊಂಡು ಡಬಲ್ ಆಗುತ್ತೆ ಅಂತ ಹೇಳ್ಬೋದು. ಇನ್ನು ಓನ್ ಬಿಸ್ನೆಸ್ ಮಾಡ್ಲಿ ಅಥವಾ ಕೆಲ್ಸಕ್ಕೆ ಹೋಗೋರಾಗ್ಲಿ, ಒಂದ್ಸಲಿ ಏನಾದ್ರೂ ಕೆಲಸ ಹೋಯ್ತು ಅಂತಂದ್ರೆ ಅದಕ್ಕೆ ನಾವು ಏನೋ ನಾವು ಸೇವಿಂಗ್ಸೇ ಮಾಡಿಲ್ಲ ಅಂತಂದ್ರೆ ತುಂಬಾನೇ ಕಷ್ಟ ಆಗ್ಬಿಡುತ್ತೆ. ಇನ್ನು ಬಿಸ್ನೆಸ್ ಮಾಡೋರ್ಗೆ ಕರೆಕ್ಟ್ ಟೈಮ್ಗೆ ಇದಾಗ್ಬಿಡುತ್ತೆ, ಪೇಮೆಂಟ್ ಆಗ್ಬಿಡುತ್ತೆ ಅಥವಾ ಏನು ಅಂತ ಅಂದ್ಬಿಟ್ಟು ನಮ್ಗೆ ಗೊತ್ತಿರಲ್ಲ. ಅವಾಗೂ ಅಷ್ಟೇನೆ ಈ ತಿಂಗಳು ಮೇಂಟೈನ್ ಮಾಡೋದು ತುಂಬಾನೇ ಕಷ್ಟ ಆಗ್ಬಿಡುತ್ತೆ. ಹಂಗಾಗಿ ಎಮರ್ಜೆನ್ಸಿ ಫಂಡ್ ಅಂತ ಅಂದ್ಬಿಟ್ಟು ನಾವು ಬ್ಯಾಂಕಲ್ಲಾಗ್ಲಿ ಅಥವಾ ಮನೇಲಾಗ್ಲಿ ಇಟ್ಕೊಂಡಿರ್ಲೇಬೇಕಾಗತ್ತೆ. ಕೆಲವೊಂದ್ಸಲಿ ಇದು ನನ್ಗೆ ಲೈಫಲ್ಲಿ ಎಕ್ಸ್ಪೀರಿಯನ್ಸ್ ಆಗಿರೋದ್ರಿಂದ ಹೇಳ್ತಾ ಇದ್ದೀನಿ. ಈ ತಿಂಗಳು ಜಾಸ್ತಿ ಪ್ರಾಡಕ್ಟ್ ಇದಾಗಿರುತ್ತೆ, ಅದು ನೆಕ್ಸ್ಟ್ ಮಂತು ಸ್ವಲ್ಪ ಕೆಲಸ ಕಮ್ಮಿ ಆದಾಗ ಅದು ಎಫೆಕ್ಟ್ ಆಗುತ್ತೆ ಅಂತ ಹೇಳ್ಬೋದು. ಏಕೆಂತಂದ್ರೆ ಕೆಲಸ ಅವರು ಏನ್ ಕೆಲಸ ಮಾಡಿರ್ತಾರೆ ಅದಕ್ಕೆ ನಾವು ಸ್ಯಾಲ್ರಿ ಕೊಡ್ಲೇಬೇಕು, ಏನ್ ಮೆಟೀರಿಯಲ್ ತಂದಿರ್ತೀವಿ ಅದಕ್ಕೆ ಕೊಡ್ಲೇಬೇಕು. ಆದ್ರೆ ನಮಗೆ ಬರುವಂತ ಇನ್ಕಮ್ ಅಲ್ಲಿ ಸ್ವಲ್ಪ ಡೌನ್ ಆಗ್ಬೋದು. ಅಂತ ಟೈಮಲ್ಲಿ ನಮ್ಮ ಮನೆಗೆ, ನಮ್ಮ ಮನೆ ಮೇಂಟೆನೆನ್ಸ್ಗೆ ಅಂತ ಅಂದ್ಬಿಟ್ಟು ನಾವ್ ಇಷ್ಟು ಅಂತ ಎತ್ತಿಟ್ಕೊಂಡ್ಬಿಟ್ಟಿದ್ರೆ ನಮ್ಮ ಲೈಫು ಈಸಿಯಾಗಿ ಹೋಗುತ್ತೆ ಅಂತ ಹೇಳ್ಬೋದು. ಒಂದ್ 3 ತಿಂಗಳು 6 ತಿಂಗಳಿಗೆ ಆಗೋಷ್ಟು ಇದ್ಬಿಟ್ರೆ ಅಷ್ಟರಲ್ಲಿ ನಾವು ಪಿಕಪ್ ಆಗಿರ್ತೀವಿ. ಆವಾಗ ನೆಮ್ಮದಿಯಾಗಿ ಜೀವನನ ಮಾಡ್ಕೊಂಡು ಹೋಗ್ಬೋದು. ಆದ್ರೆ ಈಗಿನ ಸಿಚುವೇಶನ್ ಹೆಂಗಿರುತ್ತೆ ಅಂತಂದ್ರೆ ಅಷ್ಟೊಂದು ಸೇವಿಂಗ್ಸ್ ಮಾಡಿರ್ತೀವಿ, ಏನೋ ತಗೋಬೇಕು ಅಂತ ಅನ್ಬಿಟ್ಟು ಅದನ್ನ ಇದ್ ಮಾಡ್ಬಿಡ್ತೀವಿ, ಮತ್ತೆ ಅದಕ್ಕೆ ಮತ್ತೆ ಒಂದಷ್ಟು ಸೇರಿಸ್ತೀವಿ, ಇದೇ ತರನೇ ಆಗ್ತಾ ಇರುತ್ತೆ. ಅದೇ ಸ್ವಲ್ಪ ಆಸೆನ ಕಂಟ್ರೋಲ್ ಅಲ್ಲಿ ಇಟ್ಕೋಬೇಕು, ದುರಾಸೆ ಬೇಡ, ಆಸೆ ಇರ್ಲಿ ಎಲ್ಲಾರ್ಗುನು. ಆಸೆ ಇದ್ರೇನೆ ಅಲ್ವಾ ಲೈಫಲ್ಲಿ ಏನೋ ಒಂದ್ ಮಾಡ್ಬೇಕು, ಏನೋ ಒಂದ್ ಬೆಳಿಬೇಕು, ಏನೋ ಒಂದು ಸಾಧಿಸ್ಬೇಕು ಅನ್ನೋದು ಎಲ್ಲಾರ ಮೈಂಡಲ್ಲೂ ಇರುತ್ತೆ. ಹಂಗಾಗಿ ಆದಷ್ಟು ನಾವು ಏನ್ ಬೇಕು ಏನ್ ಬೇಡ ಅನ್ನೋದ್ರ ಬಗ್ಗೆ ಗಮನ ಹರಿಸಿದ್ರೆ ನಮ್ಮ ಮೈಂಡನ್ನ ನಾವು ಸ್ವಲ್ಪ ನಮ್ಮ ಮನ್ಸನ್ನ ಕಂಟ್ರೋಲ್ ಅಲ್ಲಿ ಇಟ್ಕೊಂಡ್ರೆ ಒಳ್ಳೇದು ಅಂತ ನನಗನ್ಸುತ್ತೆ. ಹಂಗಾಗಿ ನಾನು ಈ ಟಿಪ್ಸ್ ನ ನಾನು ಶೇರ್ ಮಾಡ್ಕೊಂಡೆ. ಇವಾಗ ಪಾತ್ರೆ ಎಲ್ಲ ತೊಳೆದಿದ ನಂತರ ಸ್ವಲ್ಪ ನಮ್ಮ ಆನಂದ ಬಂದ. ಯಾಕೆಂದ್ರೆ ಬಸ್ಸ ಕೀ ತಂದು ಮನೇಲೆ ಇಟ್ಬಿಟ್ಟಿದ್ದ. ಸರಿ ಅಂತ ಅನ್ಬಿಟ್ಟು ಏನಪ್ಪಾ ಮಾಡೋದು ಇವಾಗ ಅಂತ ಅನ್ಬಿಟ್ಟು ನಾನು ಕೂಡ ಹೋಗಿ ನಾನು ಅರ್ಧ ದಾರಿಗೆ ಬರ್ತೀನಿ, ನಡ್ಕೊಂಡೇ ಬರ್ತೀನಿ, ನೀನ್ ಬಾರಪ್ಪ ಅಂತಂದೆ. ಆಮೇಲೆ ನನ್ನ ತಮ್ಮ ಬಂದು ಕೀ ತಗೊಂಡು ಹೋದ. ಆ ಕೆಲ್ಸ ತಪ್ತು. ಅಷ್ಟರಲ್ಲಿ ಸರಿ ಅಂತ ಅನ್ಬಿಟ್ಟು ಈ ಪಾತ್ರೆನೆಲ್ಲ ತೊಳೆದು ಕಿಚನ್ನ ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ನಿನ್ನೆ ಎಲ್ಲ ತುಳಸಿ ಹಬ್ಬ ನೀವೆಲ್ಲರೂ ಹೆಂಗ್ ಮಾಡಿದ್ರಿ ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ತುಂಬಾ ಚೆನ್ನಾಗಾಯ್ತು ಈ ಸಲನೂ ಕೂಡ ತುಳಸಿ ಹಬ್ಬ. ನಾನು ಯಾವಾಗ್ಲೂ ಅಷ್ಟೇನೆ ಸಿಂಪಲ್ ಆಗಿ ಮಾಡ್ಬಿಡ್ತೀನಿ. ನನ್ಗೆ ಏನ್ ಗೊತ್ತು, ನನ್ಗೆ ಯಾವ ತರ ಮಾಡ್ಕೊಂಡ್ ಬರ್ತಾರೆ ಅಂದ್ರೆ ಅದಕ್ಕೆ ಸೀರೆ ಉಡ್ಸೋದು ಇದೆಲ್ಲ ನನಗೆ ಗೊತ್ತಿಲ್ಲ, ಹಂಗಾಗಿ ನಾನು ಅದು ಯಾವ್ದು ಮಾಡಕ್ ಹೋಗಲ್ಲ. ಮಾಮೂಲಿ ಗೆಜ್ಜೆ ವಸ್ತ್ರ ಎಲ್ಲ ಹಾಕಿ ತುಂಬಾ ಚೆನ್ನಾಗಾಯ್ತು. ಅದನ್ನ ಬೇಕಾದ್ರೆ ಲಾಸ್ಟ್ ಅಲ್ಲಿ ನಾನು ಶೇರ್ ಮಾಡ್ಕೊಳ್ತೀನಿ. ಇವಾಗ ಪಾತ್ರೆ ಎಲ್ಲ ತೊಳೆದಿದ ನಂತರ ಈ ಸ್ಲ್ಯಾಬ್ನ ಒಂದ್ಸಲಿ ಇದ್ರಲ್ಲಿ ಸ್ಕ್ರಬ್ ಮಾಡ್ಬಿಡ್ತೀನಿ. ಅವಾಗ ವೈಟ್ ಇರೋದ್ರಿಂದ ಸ್ವಲ್ಪ ಏನಾದ್ರೂ ಅರ್ಶಿನ ಏನಾದ್ರೂ ಬಿದ್ದಿತ್ತು ಅಂದ್ರೆ ಅದು ಕೂಡ ರಿಮೂವ್ ಆಗ್ಬಿಡ್ಲಿ ಅಂತ ಅನ್ಬಿಟ್ಟು ಇವಾಗ ಸಿಂಕ್ನೆಲ್ಲ ನಾನು ಸಿಂಕ್ ಟ್ಯಾಪ್ ಎಲ್ಲ ತೊಳ್ಕೊತಾ ಇದ್ದೀನಿ. ಅವಾಗವಾಗ ಈ ತರ ತೊಳೆಯೋದ್ರಿಂದ ಅದು ಉಪ್ಪು ನೀರಾಗಿದ್ರೆ ಅಲ್ಲಲ್ಲಿ ಇದಾಗಿರುತ್ತಲ್ವಾ, ಕಲೆಗಳಾಗಿರುತ್ತಲ್ಲ, ಅದೆಲ್ಲ ಕೂಡ ರಿಮೂವ್ ಆಗ್ಲಿ ಅನ್ನೋದಕ್ಕೋಸ್ಕರ ಈ ತರ ಅಲ್ಲಲ್ಲಿ ನಾನು ಇದನ್ನ ಇದ್ ಮಾಡ್ಕೊಂಡ್ಬಿಡ್ತೀನಿ. ಇವತ್ತು ಡಿಶ್ ವಾಷರ್ಗೆ ಹಾಕಿಲ್ಲ ಪಾತ್ರೆಗಳನ್ನ. ಸ್ವಲ್ಪ ಟೈಮ್ ಜಾಸ್ತಿ ಇದ್ದಾಗ ನಾನು ಇದೇ ತರನೇ ವಾಶ್ ಮಾಡ್ಕೊಂಡ್ಬಿಡ್ತೀನಿ. ಟೈಮ್ ಇಲ್ಲ, ಎಲ್ಲೋ ಹೋಗ್ಬೇಕು, ಅರ್ಜೆಂಟ್ ಕೆಲಸ ಇದೆ ಅಂದ್ರೆ ಮಾತ್ರ ನಾನು ಡಿಶ್ ವಾಷರ್ಗೆ ಪಾತ್ರೆಗಳನ್ನ ಹಾಕ್ಬಿಟ್ಟು ಆಮೇಲೆ ಬೇರೆ ಕೆಲಸಗಳನ್ನ ಮಾಡ್ಕೊಳ್ತಾ ಇದ್ದೀನಿ. ಇವಾಗ ಇದೆಲ್ಲ ಕೆಲಸಗಳಾದ ನಂತರ ಇನ್ನು ಸ್ವಲ್ಪ ಬೆಳ್ಳಿದು ಇದೆಲ್ಲ ಇತ್ತಲ್ವಾ, ದೀಪ ಅದೆಲ್ಲ ಇತ್ತು, ಅದನ್ನು ಕೂಡ ವಾಶ್ ಮಾಡ್ಕೊಂಡ್ಬಿಡೋಣ. ನಾನು ಪ್ರತಿದಿನನೂ ಕೂಡ ಬತ್ತಿ ಚೇಂಜ್ ಮಾಡ್ತೀನಿ. ಯಾಕೆಂದ್ರೆ ಇವತ್ತು ಈ ದೀಪ ಹಚ್ಚಿದ್ರೆ ಎರಡು ಜೊತೆ ಇಟ್ಕೊಂಡಿದ್ದೀನಿ, ಒಂದ್ ಜೊತೆ ಸಣ್ಣದ್ ತರಬೇಕು ನಾನು. ಯಾಕೆಂದ್ರೆ ಇದು ಒಂದು ದೊಡ್ಡದು 2 ದಿನ ಉರಿಯುತ್ತೆ. ಒಂದ್ಸಲಿ ಹಚ್ಚಿದ್ರೆ ಬೆಳಿಗ್ಗೆ, ಇನ್ನು ನಾಳೆ ಬೆಳಿಗ್ಗೆ ನಾಳೆ ಮಧ್ಯಾಹ್ನದವರೆಗೂ ಉರಿಯುತ್ತೆ. ಅಷ್ಟೊಂದು ಎಣ್ಣೆ ಇಡ್ಸೋಂಥ ದೀಪ ಬೇಡವಾಗಿತ್ತು, ಆದ್ರೆ ಕಂಪ್ನಿಗೆ ಅಂತ ಅಂದ್ಬಿಟ್ಟು ತಂದಿದ್ದಿದ್ದು. ಇವಾಗ ಇಲ್ಲಿ ಗಿಡಗಳನ್ನ ತಗೊಂಡಿದ್ನಲ್ವಾ ಮೊನ್ನೆ, ಅದರಲ್ಲಿ ಕಾರ್ತಿಕ್ ಸೋಮವಾರದಲ್ಲಿ ಹೂವು ಅರಳಿತ್ತು. ಅದನ್ನ ತೋರ್ಸೋಣ ನಿಮ್ಗೆ ಅಂತ ಅನ್ಬಿಟ್ಟು ಎಷ್ಟು ಖುಷಿ ಆಗೋಯ್ತು ಅಂದ್ರೆ ಅದ್ ಕಿತ್ಕೊಳ್ಳೋಕೆ ನಂಗೆ ಮನ್ಸ್ ಬರ್ಲಿಲ್ಲ, ಅದ್ ಹಂಗೆ ಬಿಟ್ಟಿದೀನಿ. 2 ದಿನ ಆಗಿದೆ ಇವತ್ತಿಗೆ. ನೋಡಿ ಈ ತರ ಎಷ್ಟ್ ಚೆನ್ನಾಗಿದೆ. ಇನ್ನೊಂದ್ ಬಿಟ್ಟಿದೆ, ನಾಳೆ ಅರಳುತ್ತೆ ಇದು. ತುಂಬಾ ಚೆನ್ನಾಗಿ ರೆಡ್ಡು ತುಂಬಾ ಇಷ್ಟಪಟ್ಟು ತಗೊಂಡ್ವಿ ನಾನು ಮತ್ತೆ ಕೆಳಗಡೆಯವ್ರು ಇಬ್ರು ತಗೊಂಡ್ವಿ ಎರಡು ಹೂವ. ನಾನು ಅದು ಮಗ್ಗಿತ್ತು, ಮಗ್ಗೇನಾಯ್ತು ಇದಾಗೋಯ್ತು, ಏನೋ ಬಿದೋಯ್ತು. ನಾನು ಅವಾಗ ಅನ್ಕೊಂಡೆ ಯಾಕಪ್ಪ ಎರಡು ಮಗ್ಗುನು ಬಿದೋಯ್ತಲ್ಲ ಅಂತ ಅನ್ಬಿಟ್ಟು. ಎಷ್ಟ್ ಬೇಗ ಇದಾಗಿದೆ ಅಂದ್ರೆ ಮಗ್ಬಿಟ್ಟು ಈ ತರ ಅರಳಿದೆ. ಇಲ್ಲಿ ವೀಳ್ಯದೆಲೆ ಹಾಕಿದೀನಿ, ಅದು ಸಣ್ಣ ಎಲೆ ಕೆಳಗಡೆ ಬಂದಿದೆ. ಇದಕ್ಕೆ ಸ್ವಲ್ಪ ಇದೆಲ್ಲ ಕಟ್ಬೇಕು ಇನ್ನ. ಒಂದು ಕಡ್ಡಿ ತಗೊಂಡು ದಾರ ಎಲ್ಲ ಹಾಕಿ ಸ್ವಲ್ಪ ಮೇಲೆ ಹೋಗೋ ತರ ಕಟ್ಬೇಕು. ಆ ಮಣ್ಣಿಗೆ ಆ ಗಿಡ ಹೊಂದ್ಕೋಬೇಕು, ಅಲ್ಲಿವರೆಗೂ ಅದನ್ನು ಡಿಸ್ಟರ್ಬ್ ಮಾಡೋದ್ ಬೇಡ ಅಂತ ಅಂದ್ಬಿಟ್ಟು ಮೊನ್ನೆ ನಾನು ಚಿಕ್ಕಪೇಟೆಗೆ ಹೋಗಿದ್ದೆ, ಡ್ರೆಸ್ ತಂದೆ, ತುಂಬಾ ಇಷ್ಟ ಆಯ್ತು ಅಂತ ನಿಮ್ಗೆ ಹೇಳ್ದೆ ಅಂತ ಅನ್ಕೋತೀನಿ. ಆ ಡ್ರೆಸ್ಸನ್ನ ನಿಮ್ಗೆ ತೋರಿಸ್ತೀನಿ. ತುಂಬಾ ಇಷ್ಟ ಆದ್ರೆ ಮಾತ್ರ ನಾನು ತಗೊಂಡ್ಬಂದ್ಬಿಡ್ತೀನಿ. ಇವೆರಡು ತುಂಬಾನೇ ಇಷ್ಟ ಆಯ್ತು ನನ್ಗೆ. ಕಲರ್ ಇರ್ಬೋದು ಅಥವಾ ಈ ಬಟ್ಟೆ ಎಷ್ಟು ಸಾಫ್ಟ್ ಆಗಿದೆ ಅಂದ್ರೆ ಮುಟ್ಟಿದ ತಕ್ಷಣನೇ ಒಂದ್ ಫೀಲ್ ಆಗುತ್ತಲ್ವಾ, ಸಾಫ್ಟ್ ಆಗಿದೆ ಬಟ್ಟೆ ಅಂತ ಅನ್ಬಿಟ್ಟು. ನೀರ್ಗೆ ಹಾಕಿದ್ಮೇಲೆ ಇನ್ನ ಸಾಫ್ಟ್ ಆಗುತ್ತೆ. ಹಂಗಾಗಿ ತುಂಬಾ ಇಷ್ಟ ಆಯ್ತು ಅಂತ ಅನ್ಬಿಟ್ಟು ಇವೆರಡನ್ನ ತಗೊಂಡ್ ಬಂದೆ. ಆದ್ರೂನು ರೇಟು ಕೂಡ ಸ್ವಲ್ಪ ರೀಸನಬಲ್ ಆಗಿತ್ತು ಅಂತ ಹೇಳ್ಬೋದು. ಒಂದ್ 100 ರೂಪಾಯಿ ಬಾರ್ಗೇನ್ ಮಾಡಿದ್ಮೇಲೆ ಬಿಟ್ಕೊಟ್ರು. ಹಂಗಾಗಿ ಇಷ್ಟ ಆಯ್ತು ಅಂತ ಅನ್ಬಿಟ್ಟು ಎರಡನ್ನೂ ಕೂಡ ತಗೊಂಡ್ ಬಂದೆ. ಇದು ಸೆಕೆಂಡ್ ನಿಮ್ಗೆ ಏನ್ ತೋರಿಸ್ತಾ ಇದೀನಿ ಅದಂತೂ ತುಂಬಾನೇ ಚೆನ್ನಾಗಿದೆ. ಈ ತರ ಲಾಂಗ್ ಇದು, ಎರಡು ಕೂಡ ಲಾಂಗೇ ಇದೆ. ಅದಕ್ಕೆ ಒಂದು ಮಾತ್ರ ಫಸ್ಟ್ ತೋರ್ಸಿದ್ನಲ್ಲ ಅದಕ್ಕೆ ವೇಲ್ ಬಂದಿದೆ, ಇದಕ್ಕೆ ಬಂದಿಲ್ಲ. ಇದಕ್ಕೆ ಈ ತರ ಇದೆ, ಎಂಬ್ರಾಯ್ಡ್ರಿ ಇದೆ, ತುಂಬಾನೇ ಚೆನ್ನಾಗಿದೆ. ಇದು ಎಷ್ಟೇ ವಾಶ್ ಆದ್ರೂನು ಇದು ಎಂಬ್ರಾಯ್ಡ್ರಿ ಎಲ್ಲ ಹೋಗಲ್ಲ. ಬಟ್ಟೆ ನೋಡಿದ ತಕ್ಷಣ ತುಂಬಾ ಇಷ್ಟ ಆಯ್ತು ಅಂತ ಅನ್ಬಿಟ್ಟು ನಾನು ಇದನ್ನ ತಗೊಂಡ್ ಬಂದೆ. ಇದಕ್ಕೆ ಈ ತರ ಲೆಗಿನ್ಸ್ ಹಾಕೊಂಡ್ರೆ ತುಂಬಾನೇ ಚೆನ್ನಾಗಿ ಕಾಣಿಸುತ್ತೆ ಈ ಕಲರು. ನೋಡಿ ಪಿಂಕ್ ಹಾಕೋಬಹುದು, ಇದ್ರಲ್ಲಿ ಯಾವ ಕಲರ್ ಇದೆ ಎಂಬ್ರಾಯ್ಡ್ರಿ ಆ ಒಂದು ಲೆಗಿನ್ಸ್ನ ಹಾಕೊಂಡು ವೇರ್ ಮಾಡ್ಬೋದು, ತುಂಬಾನೇ ಚೆನ್ನಾಗಿ ಕಾಣಿಸುತ್ತೆ. ಅದಾದ್ಮೇಲೆ ತರಕಾರಿ ತಂದಿದ್ದೆ. ನಮ್ ಧನ್ವಿ ಮತ್ತೆ ನಮ್ ದೀಪು ಎಲ್ಲ ಬಂದಿದ್ರಲ್ವಾ, ತರಕಾರಿ ತಗೊಂಬರೋಣ ಬಾರಕ್ಕ ಅಂತಂದ್ರು. ಅಂತ ಅಂದ್ಬಿಟ್ಟು ಹೋದ್ರೆ ತರಕಾರಿನೇ ಇಲ್ಲ ಅಲ್ಲಿ. ಬೀನ್ಸು ಆಮೇಲೆ ಬೀಟ್ರೂಟು ಯಾವುದೂ ಇರ್ಲಿಲ್ಲ. ಆಮೇಲೆ ಹೋಗಿದ್ನಲ್ವಾ, ಇನ್ನೇನ್ ಏನ್ ಮಾಡೋದು ಅಂತ ಅನ್ಬಿಟ್ಟು ನಾಳೆಗೆ ದೋಸೆಗೆ ಅಂತ ಅನ್ಬಿಟ್ಟು ಆಲೂಗೆಡ್ಡೆ ತಗೊಂಡ್ ಬಂದೆ. ನಿಮ್ಗೆ ಗೊತ್ತು ನಾನು ಆಲೂಗೆಡ್ಡೆ ಬಳಸಲ್ಲ ಅಂತ. ನಮ್ ಧ್ರುವ ಒಂದ್ 3 ದಿನದಿಂದ ಹೇಳ್ತಾ ಇದ್ದ, ಅಮ್ಮ ನೀನು ಆಲೂಗೆಡ್ಡೆ ಪಲ್ಯ ಮಾಡಿ ಎಷ್ಟ್ ತಿಂಗ್ಳಾಯ್ತಮ್ಮ ಅಂತ ಅನ್ಬಿಟ್ಟು. ಹಂಗಾಗಿ 2 ತಿಂಗಳಿಗೆ 3 ತಿಂಗಳಿಗೆ ಮಾಡ್ಕೊಟ್ರೆ ಏನೂ ಆಗಲ್ವಲ್ಲ ಅಂತ ಅನ್ಬಿಟ್ಟು ಆಲೂಗೆಡ್ಡೆ ನೋಡಿದ ತಕ್ಷಣ ಅನ್ನಿಸ್ತು ನನಗೆ. ನಾನು ಯಾವುದೇ ತರಕಾರಿ ಸಾಂಬಾರ್ಗೂ ನಾನು ಆಲೂಗೆಡ್ಡೆ ಬಳಸಲ್ಲ. ಹಂಗಾಗಿ ಇವತ್ತು ಆಲೂಗೆಡ್ಡೆ ಪಲ್ಯ ನಾಳೆ ಮಾಡ್ಕೊಡೋಣ ಮಕ್ಕಳಿಗೆ ಅಂತ ಅಂದ್ಬಿಟ್ಟು ತಗೊಂಡ್ ಬಂದೆ. ಪುದೀನ ಕೊತ್ತಂಬರಿ ಸ್ವಲ್ಪ ಸ್ವಲ್ಪನೇ ಸಿಕ್ತು, ಅದನ್ನು ಕೂಡ ತಗೊಂಡ್ ಬಂದೆ. ಈಗ ನಮ್ಮ ದೀಪು ಬರೀ ಕ್ಯಾರೆಟ್ ತಗೊಂಡ್ಲು ಅಷ್ಟೇನೆ. ಯಾಕೆಂದ್ರೆ ಬೀನ್ಸ್ ಬೇಕಿತ್ತು ಅವಳಿಗೆ, ಗೆಡ್ಡೆಕೋಸು ಅದು ಯಾವ್ದು ಇರ್ಲಿಲ್ಲ ಅಂತ ಅಂದ್ಬಿಟ್ಟು ಬರೀ ಕ್ಯಾರೆಟ್ ಒಂದ್ ಅರ್ಧ ಕೆಜಿ ತಗೋತೀನಕ್ಕ ಅಷ್ಟೇನೆ ಅಂತಂದ್ಲು. ಸರಿ ಅಂತ ಅಂದ್ಬಿಟ್ಟು ಇಬ್ರು ಕೂಡ ತರಕಾರಿ ತಗೊಂಡು ಅಲ್ಲಿಂದ ಬಂದ್ವಿ. ಧನ್ವಿನ ಇಲ್ಲೇ ಇರು ಧನ್ವಿ, ಇಬ್ರು ಇರೋಣ, ಚಂದು ಮಾಮ ಮತ್ತೆ ಧ್ರುವ ಮಾಮ ಬರೋದ್ ಲೇಟ್ ಆಗುತ್ತೆ ಅಂತ ಅಂದೆ. ಇಲ್ಲ ಅವಳಿಗೆ ನಿದ್ದೆ ಬರ್ತೈತಕ್ಕ ಮಲಗಿಸ್ತೀನಿ ಅಂತ ಅಂದ್ಬಿಟ್ಟು ಹೋದ್ರು. ಕೆಳಗಡೆಯವರು ತರಕಾರಿ ತರಕ್ ಬರ್ತೀನಿ ಅಂತ ಹೇಳಿದ್ರು. ನನ್ನ ಹತ್ರ ಇವತ್ತು ಗಾಡಿ ಇರ್ಲಿಲ್ಲ, ಹಂಗಾಗಿ ಅವ್ರನ್ನ ಬಿಟ್ಬಿಟ್ಟು ದೀಪು ಗಾಡಿಲೇ ಹೋಗಿದ್ ಬಂದಿದ್ದಾಯ್ತು. ಇನ್ನೊಂದ್ಸಲ ಹೋದಾಗ ಅವ್ರನ್ನ ಕರ್ಕೊಂಡು ಹೋದ್ರೆ ಆಯ್ತು ಅಂತ ಅಂದ್ಬಿಟ್ಟು ಇವಾಗೆಲ್ಲಾನು ಕೂಡ ಡಿವೈಡ್ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಅದು ಧನ್ವಿ ತಗೊಂಡಿದ್ಲಲ್ಲ ಸೌತೆಕಾಯಿ, ನಾಳೆ ಆದ್ರೆ ಹಣ್ಣಾಗ್ಬಿಡುತ್ತೆ, ಹಣ್ಣಾಗುತ್ತೆ ಅಂತ ಅನ್ನಿಸ್ತಾ ಇತ್ತು. ಆದ್ರೆ ಇಲ್ಲ, ತುಂಬಾ ಎಳೆದು ತುಂಬಾ ಚೆನ್ನಾಗಿತ್ತು. ನಮ್ ಧನ್ವಿ ಸೆಲೆಕ್ಟ್ ಮಾಡಿರೋ ಸೌತೆಕಾಯಿ ಅಂತ ಅನ್ಬಿಟ್ಟು ಕಟ್ ಮಾಡ್ಬಿಟ್ಟು ಅಜ್ಜಿಗೊಂದ್ ಪೀಸ್ ಕೊಟ್ಬಿಟ್ಟು ನಾನೊಂದ್ ಪೀಸು ತಗೊಳ್ಳೋಣ ಅಂತ ಅನ್ಬಿಟ್ಟು ತಿಂತಾ ಇದ್ದೀನಿ. ಸೌತೆಕಾಯಿ ತಿನ್ನೋದು ತುಂಬಾನೇ ಒಳ್ಳೇದು. ಇದರಲ್ಲಿ 75% ವಾಟರ್ ಇರುತ್ತೆ ಅಂತ ಹೇಳ್ತಾರೆ, ಹಂಗಾಗಿ ಆರೋಗ್ಯಕ್ಕೆ ತುಂಬಾನೇ ಒಳ್ಳೇದು. ಇವಾಗ ಸ್ವಲ್ಪ ಇದೆಲ್ಲ ಇತ್ತು, ಅಡ್ಗೆ ಮಾಡೋದು ಅದೆಲ್ಲಾನು ಕೂಡ ರೆಡಿ ಮಾಡಿ ಇಟ್ಕೊಳ್ಳೋಣ ಅಂತ ಅನ್ಬಿಟ್ಟು ಮಾಡಿದ ನಂತರ ತುಳಸಿ ಪೂಜೆ ಅಂತಂದ್ರೆ ತುಂಬಾನೇ ಖುಷಿ ಆಗುತ್ತೆ. ಯಾಕೆ ಅಂತಂದ್ರೆ ಅದು ನಮ್ಮ ಸಾಂಪ್ರದಾಯಿಕವಾಗಿ ತುಳಸಿ ಇರೋ ಮನೆಗೆ ಲಕ್ಷ್ಮೀ ದೇವಿ ಯಾವತ್ತೂ ಒಲಿತಾಳೆ ಅಂತ ಹೇಳ್ತಾರೆ. ಇನ್ನ ನಾವೇನಾದ್ರೂ ಸೈಂಟಿಫಿಕ್ ಆಗಿ ಏನಾದ್ರೂ ಬಂತು ಅಂತಂದ್ರೆ ತುಳಸಿ ಎಲೆನ ಸೋಕ್ಸಿ ನಮ್ಮ ಮನೆ ಬರುವಂತ ಗಾಳಿ ತುಂಬಾನೇ ಆರೋಗ್ಯಕರವಾದ ಗಾಳಿನ ತರುತ್ತೆ ಮನೆ ಒಳಗಡೆ, ತುಂಬಾ ಹೆಲ್ತ್ ಬೆನಿಫಿಟ್ ಇದೆ ಅಂತ ಹೇಳ್ತಾರೆ. ಹಂಗಾಗಿ ಎರಡೂ ಕಡೆಯಿಂದನೂ ತುಳಸಿನ ಬೆಳೆಸೋದು ತುಂಬಾನೇ ಒಳ್ಳೇದು. ಅದಕ್ಕೆ ಪೂಜೆ ಮಾಡಿ ಪ್ರದಕ್ಷಿಣೆ ಮಾಡೋದು ನಮ್ಮ ಒಂದು ಆರೋಗ್ಯಕ್ಕೆ, ಅದು ಹೆಣ್ಮಕ್ಳ ಆರೋಗ್ಯಕ್ಕೆ ತುಂಬಾನೇ ಒಳ್ಳೇದು ಅಂತ ಕೂಡ ದೊಡ್ಡವರು ಹೇಳ್ತಾರಲ್ವಾ, ಅಂತ ಒಂದು ತುಳಸಿ ವಿವಾಹ ಇವತ್ತು. ಹಂಗಾಗಿ ನನಗೆ ಎಷ್ಟು ಗೊತ್ತೋ ಅಷ್ಟನ್ನ ನಾನು ಇದೇ ತರಾನೇ ಮಾಡ್ಕೊಂಡು ಬರ್ತೀನಿ. ನೆಲ್ಲಿಕಾಯಿ ದೀಪ ಇರ್ಬೋದು, 4 ಮೂಲೆಗೆ ದೀಪ ಹಚ್ಚೋದಿರ್ಬೋದು. ಆಮೇಲೆ ಇವತ್ತು ನಾನು ಪ್ರಸಾದವಾಗಿ ಹೆಸರುಬೇಳೆ ಮಾಡ್ಕೊಂಡಿದ್ದೆ. ಹೆಸರುಬೇಳೆ ಮತ್ತೆ ನಿಂಬೆಹಣ್ಣು ಪಾನಕ ಮಾಡ್ಕೊಂಡು ಒಂದ್ ಲೋಟದಷ್ಟು ಹಾಲ್ನ ಇಟ್ಟು ಈ ತರ ಪೂಜೆನ ಮಾಡ್ಕೊಂಡಿದ್ದೆ. ತುಂಬಾನೇ ಅಂದ್ರೆ ತುಂಬಾ ಚೆನ್ನಾಗಿ ಅನ್ನಿಸ್ತು. 6:30ಯಿಂದ 8 ಗಂಟೆ ಒಳಗಡೆ ಮಾಡ್ಕೋಬೇಕು. 6:30 ಅಲ್ಲ, 6:10, 6:10 ಒಳಗಡೆ ರಾಹುಕಾಲ ಇತ್ತು. ಹಂಗಾಗಿ ನಾನು 6:30 ಹಂಗೆ ಈ ಪೂಜೆನ ಮಾಡ್ಕೊಂಡಿದ್ದು. 4 ಮೂಲೆಗೆ ದೀಪ ಹಚ್ಚಿ, ಆಮೇಲೆ ಒಂದ್ ಚಿಕ್ಕ ರಂಗೋಲಿನ ಇಟ್ಟು, ಏನೋ ಒಂಥರ ಖುಷಿ. ನೆಲ್ಲಿಕಾಯ್ದು ಇದನ್ನೆಲ್ಲ ತಂದು ಅದಕ್ಕೆ ಹಾಕಿ, ಆಮೇಲೆ ಗೆಜ್ಜೆ ವಸ್ತ್ರ ಎಲ್ಲ ಹಾಕಿ ಪೂಜೆ ಮಾಡೋದಂತಂದ್ರೆ ತುಂಬಾ ಒಳ್ಳೇದು. ಇನ್ನು ನಮ್ಮ ಸೌಭಾಗ್ಯನ ಗಟ್ಟಿ ಮಾಡು ತಾಯಿ, ಆಮೇಲೆ ಎಲ್ಲಾರ್ಗು ಒಳ್ಳೇದ್ ಮಾಡು, ಮಕ್ಳು ಮನೆಯವರು ಎಲ್ಲ ಮನೆಯವರ ಆರೋಗ್ಯ ಎಲ್ಲ ಚೆನ್ನಾಗಿರ್ಲಿ ಅಂತ ಬೇಡ್ಕೊಂಡು ನಾವು ಈ ಪೂಜೆನ ಮಾಡೋದ್ರಿಂದ ತುಂಬಾನೇ ಮನೆಗೆ ಒಳ್ಳೇದು ಅಂತ ಹೇಳ್ತಾರೆ ದೊಡ್ಡವರು. ಹಂಗಾಗಿ ಬಾಳೆಹಣ್ಣು ಅದು ಚಿಕ್ಕದು ಇರುತ್ತಲ್ಲ, ಅದು ಕಾಯಿ ಪೂರ್ತಿ ಕಾಯಿ ಚೆನ್ನಾಗಿ ಹಣ್ಣಾಗಿದ್ರೆ ಪೂಜೆಗಿಡಕ್ಕೆ ತುಂಬಾ ಒಂಥರ ಖುಷಿ ಆಗುತ್ತೆ. ಹಂಗಾಗಿ ನಾನು ಅದನ್ನ ತರ್ಲಿಲ್ಲ. ಬಂದ್ರು ಪೂಜೆ ಮಾಡಿ ಅಂತಂದ್ರೆ ನೀನ್ ಮಾಡ್ತಾರಮ್ಮ, ನೀವು ಮಾಡಿದ್ಮೇಲೆ ನಾವು ಮಾಡ್ತೀವಿ ಅಂತ ಹೇಳ್ತಾರೆ. ಹಂಗಾಗಿ ನಾನೇನೆ ಪೂಜೆನ ಮಾಡ್ಕೊಳ್ತಾ ಇದ್ದೀನಿ. ಈ ತರ ಪೂಜೆ ಮಾಡಿ ನೋಡೋದಕ್ಕೆ ಒಂಥರ ಖುಷಿ ಆಗ್ತಾ ಇತ್ತು. ಇವತ್ತು ವಿಡಿಯೋ ಏನ್ ಅನ್ಸ್ತು ಅಂತ ಕಮೆಂಟ್ ಮೂಲಕ ತಿಳಿಸಿ. ನೀವೆಲ್ಲ ಹೆಂಗೆ ತುಳಸಿ ಪೂಜೆನ ಮಾಡಿದ್ರಿ ಅನ್ನೋದನ್ನು ತಿಳಿಸಿ. Thank you for watching. Thank you.